ಕಪ್ಪು ಕಲ್ಲು ಉಳ್ಕೊಂಡಿತ್ರಿ. ನೈಸ್ ಮಾಡೋದ್ರೊಳಗೆ ಜೈಪುರ ಕಲ್ಲದು ಮಾಡಿದ್ದು ಖರೆ, ಎಲ್ಲ ಮಾಡಿದ್ದ, ಮತ್ತೆ ದಿಟ್ಟಿಸಿ ನೋಡಕ್ಕಂತ ಹೋದಂಗಲ್ಲ. ಅದಕ್ಕೆ ಈ ಪ್ರಿಂಟಿಂಗ್ ಕೊಡ್ತಾರಲ್ಲ, ಹಿಂಗೆ ನೋಡಿದ ಎಲ್ಲವೂ ಚಂದ ಕಾಣತಾವ, ಹಂಗೆ ಆಗಂಗಿಲ್ಲ. ಅದು ಕರೆಕ್ಷನ್ ಮಾಡಬೇಕಾಗಿತ್ತ ಬರಬ್ಬರಿ ಪೆನ್ ತಗೊಂಡು ನೋಡ್ಕೊಂತ ನೋಡ್ಕೊಂತ ಹೋದಂಗಲ್ಲ, ಮಹಾಪ್ರಾಣ ಯಾವುದೋ ಅಲ್ಪ ಪ್ರಮಾಣ ಯಾವುದೋ ಅಂತ ಗೊತ್ತಾಗ್ತೈತಲ್ಲ. ಹಂಗ ತನ್ನ ಮೂರ್ತಿ ಏನು ಮಾಡಿದ್ದ ಬಡಿಗೇರ ಕಾಳೆ, ಅದನ್ನ ತೆಗೆದು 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 ನೋಡಕತ್ತಿದ್ದ. ಬಲಗಾಲದೊಳಗೆ ಸ್ವಲ್ಪ ರಪ್ಪು ಕಲ್ಲು ಉಳ್ಕೊಂಡಿತ್ತು, ಅದು ನೈಸ್ ಆಗಿದ್ದಿಲ್ಲ, ತಡೆಯಕ್ಕಾಗಲಿಲ್ಲ ಅವಂಗ. ಅವಾಗ ಅವ ಏನು ಮಾಡಿದ ಅಂದ್ರೆ, ಒಂದು ಉಳಿ ತಗೊಂಡು ಹೊಡೆತ ಹೊಡೆದ, ಅಲ್ಲಿ ಶಾಸ್ತ್ರ ಹೇಳ್ತಕ್ಕಂಥ ಸಿದ್ಧಾರೂಢರು ಬಲಗಾಲದೊಳಗೆ ರಕ್ತ ಬರಕತ್ತು. ಆ ಆ ಅವಿನಾಭಾವ ಸಂಬಂಧ ಅನ್ನುವಂಥದ್ದು ಹಿಂಗೆ ಬರ್ತಾ ಇದೆ. ಇಲ್ಲಿ ಕಲ್ಲಿನ ಮೂರ್ತಿಯೊಳಗೆ ಕಟುಕಾದ ಕಲ್ಲನ್ನ ಅವ ಚಾಣ ಹಚ್ಚಿ ಹೊಡೆಯೋ ಮುಂದೆ ಶಾಸ್ತ್ರ ಹೇಳ್ತಕ್ಕಂಥ ಸಿದ್ಧಾರೂಢರ ಬಲಭುಜದಿಂದ ರಕ್ತ ಚಿಮ್ಮ ಕತ್ತು. ಯಪ್ಪ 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 ಅಂತ ದಯಾಳುಗಳು ಎದ್ದು ಅವನು ವರ್ಷಕ್ಕತ್ತಿದ್ರು. ಇಲ್ಲಳಪ್ಪ, ಅವಂಗೇನೋ ಸಿಟ್ಟು ಬಂದೈತೆ ಕಾಳ್ಯಾಗ, ಇವ ಕಾಳ್ಯಾಗ ಏನೋ ಸಿಟ್ಟು ಬಂದೈತೆ, ಅದಕ್ಕೆ ಈ ಉಳಿ ತಗೊಂಡು ಹೊಡ್ಯಾಕತ್ತೇನ, ನೀವು ವರ್ಷಿದ್ರೆ ಎಲ್ಲಿ ಬಿಡ್ತಾನ ಅವ. ಅವಾಗ ಬಂದು ನೋಡ್ತಾರಂತೆ, ಏ ಕಾಳಪ್ಪ ಅಂದ್ರು. ಯಾಕ್ರಿ? ಅಲ್ಲೋ ಅಪ್ಪವ್ರ ಭುಜಕ್ಕೆ ನೀವು ಉಳಿ ತಗೊಂಡು ಹೊಡ್ಯಾಕತ್ತಿ ಅಂತ. ಭುಜಕ್ಕೆಲ್ಲಿ ಹೊಡ್ಯಾಕತ್ತೀನೋ ಮಾರಾಯ. ನೋಡ್ರಿ, ಯಾವುದು ಕಲ್ಲು ಯಾವುದು ಇದು ಭಾವನೆ. ಅದಕ್ಕೆ ಎಲ್ಲವೂ ಸಿದ್ಧಾರೂಢ. ಅವ ಕಂಡು ನಮ್ಮೊಳಗೆ ನಿಮ್ಮೊಳಗೆ ಇರ್ತಕ್ಕಂಥ ಪರಿಸ್ಥಿತಿ ಹೇಳ್ತೀನಿ. ಅವಾಗ ಕಾಳಪ್ಪ ಹೋಗಿ ಉದ್ದಕ್ಕೆ ನಮಸ್ಕಾರ ಮಾಡಿ, ತಂದೆ ಅದು ಒಂದು ಕಲ್ಲು ಬಿರುಸಿತ್ತು ಅಲ್ಲಪ್ಪ, ಮತ್ತೆ ನೀನ ಇದ್ರಿ ಕುಂದ್ರ ಅಂತ ಹೇಳಿದ್ದೆಲ್ಲ ನನಗೆ ಕಾಳೆಯ ಅಂತಾನವರು. ಅಲ್ಲಪ್ಪ ಮತ್ತೆ ನೀನ ನನ್ನ ಇದ್ರಿ ಕುಂದ್ರ ಅಂತ ಹೇಳಿದ್ದೆ, ನಾ ಕುಂತಿದ್ದೆ. ಅವಾಗ ಜನ ಅಂದ್ರಂತ, ಇದು ಇವತ್ತಿಗೂ ಕೂಡ ಸಿದ್ಧಾರೂಢರ ಶಿಲೆ ಏನೈತಲ್ಲ ಅದು ಜೀವಂತವಾಗಿರುವಂತಹ ಮೂರ್ತಿ. ಜೋರಾಗಿ ಹೊಡಿರಿ ಚಪ್ಪಾಳಿನ. ನಿಮಗೆ ಯಾವಾಗಾರ ಏನಾದರೂ ಕಷ್ಟಗಳು ಬಂದರೆ ಹುಬ್ಬಳ್ಳಿಗೆ ಹೋಗಿ ಸಿದ್ಧಾರೂಢರ ಮೂರ್ತಿಯನ್ನು ನೋಡಿದ್ರೆ, ಜೈನರು ನೋಡಿದ್ರೆ ಜೈನರಂಗ ಕಾಣ್ತಾನ, ಬೌದ್ಧರು ನೋಡಿದ್ರೆ ಬುದ್ಧನಂಗ ಕಾಣ್ತಾನ, ಲಿಂಗಾಯತರು ನೋಡಿದ್ರೆ ಲಿಂಗಾಯತರಂಗ ಕಾಣ್ತಾ ಇದ್ದಾನೆ. ಎಲ್ಲರಿಗೂ ಎಲ್ಲ ರೂಪ ಆಗಿರ್ತಕ್ಕಂಥ ಸಿದ್ಧಾರೂಢ ಲೀಲಾ ಮುಗಿಯೋದೇ ಇಲ್ಲ. ದೀರ್ಘದಂಡ ನಮಸ್ಕಾರ ಹಾಕಿ ತನ್ನ ಜನ್ಮವನ್ನ ಸಿದ್ಧಾರೂಢ ಪಾದಕ ಕೊಡ್ತಕ್ಕಂಥವ ಮಿಶ್ರಿ ಕೋಟಿಯ ಬಡಿಗೇರ ಮನೆತನದ ಕಾಳಪ್ಪ ಅವ ಸಿದ್ಧಾರೂಢರ ಸಚ್ಚಿಷ್ಯ ಅಂತ ಅನ್ನುವಂಥದ್ದನ್ನು ಒಂದು ಮಾತು ಇಲ್ಲಿ ನಾನು ಹೇಳುತ್ತಾ, ಅಂತಹ ಯಾವ ಸಿದ್ಧಾರೂಢನ ಕುರಿತು ಎಷ್ಟು ಹೇಳಿದರೂ ಕಡಿಮೆನೇ. ನಿನ್ನೆ ನಾನು ಮೊದಲ.